ಆದ್ರಿಂದ ಬಂಧುಗಳೇ, ಇದನ್ನ ನಾವು ತಿಳ್ಕೋಬೇಕಾಗ್ತದೆ. ನಮ್ದೇನಿದೆ ಅಂದ್ರೆ ಆಚಾರವಿದೆ, ವಿಚಾರ ಇದೆ, ಪ್ರಚಾರ ಇಲ್ಲ. ನಾವೇನ್ ಅನ್ಕೋತೀವಿ, ನೀವು ತಾಲೂಕ್ ಪಂಚಾಯತ್ ಕಟ್ಟಡ ಕೊಟ್ಟ ತಕ್ಷಣ ನಮಗೆ ಓಟ್ ಬೀಳುತ್ತೆ, ಈ ಸೊತ್ತು ಕೊಟ್ಟ ತಕ್ಷಣ ನೀವು ಓಟ್ ಮಾಡ್ತೀರಾ ಅಂತ. ಆದ್ರೆ ನಾವು ಇಷ್ಟೆಲ್ಲ ದುಡಿದ್ಬಿಟ್ರು ಕೂಡ ನಾವು ಪದೇ ಪದೇ ನಾವು ನಮ್ಮ ಪ್ರಚಾರ ಮಾಡ್ಬೇಕಾಗ್ತದೆ. ಅಲ್ಲಿ ಮೇಲ್ಗಡೆ ಬಿಜೆಪಿ ಅವ್ರು ಏನು ಮಾಡಿಲ್ಲ, ಪುಕ್ಸಟೆ ಪ್ರಚಾರ ತಗೋತಾರೆ ಎಲ್ಲದರಲ್ಲೂ. ಆದ್ರಿಂದ ದಯವಿಟ್ಟು ತಾವು ಇದನ್ನೆಲ್ಲ ಗಮನಿಸಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನೀವು ಹೋಲಿಕೆ ಮಾಡಿ, ಸುಮ್ಮನೆ ಹಾಗೆ ನಮ್ಗೆ ಆಶೀರ್ವಾದ ಮಾಡಬೇಡಿ, ಹೋಲಿಕೆ ಮಾಡಿ. ಬಿಜೆಪಿ ಇವಾಗ ರಾಜ್ಯ ಬಿಜೆಪಿನಲ್ಲಿ ಯಾರ ನಾಯಕತ್ವ ಇದೆ, ಯಾರಿದಾರಪ್ಪ ಲೀಡರ್ ಅಲ್ಲಿ? ಬಿಜೆಪಿ is leaderless, ಅಲ್ಲಿ ನಾಯಕತ್ವ ಅನ್ನೋದೇ ಇಲ್ಲ ಇವತ್ತು. ಅದೇ ನಮ್ಮ ಪಕ್ಷಕ್ಕೆ ಹೋಲಿಕೆ ಮಾಡಿ, ನಿಮ್ಮ ಆಶೀರ್ವಾದದಿಂದ ಇವತ್ತು ಖರ್ಗೆ ಸಾಹೇಬರು ಎ I C C ಅಧ್ಯಕ್ಷರಾಗಿ ಇವತ್ತು ಸಂವಿಧಾನ ಸಂರಕ್ಷಣೆಗೆ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ಅವರಿಗಿರ್ಬೋದು, ಉಪಮುಖ್ಯಮಂತ್ರಿಗಳಾದಂತಹ D K Shivakumar ಅವರು ಇರ್ಬೋದು, ಮುನಿಯಪ್ಪ ಸಾಹೇಬ್ರು ಇರ್ಬೋದು, ಸಂವಿಧಾನದ ಆಶಯಗಳನ್ನು ಅನುಷ್ಠಾನಕ್ಕೆ ತಂದು ಒಂದು ನವ ಕರ್ನಾಟಕದ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಇವತ್ತು ಹೊಸಕೋಟೆನಲ್ಲಿ ಶರತ್ ಅಂತ ಒಬ್ಬ ಯುವ ನಾಯಕರು ಇವತ್ತು ನಮ್ಮ ಈ ಹೊಸಕೋಟೆ ಆರ್ಥಿಕ ಕೇಂದ್ರ ಆಗಿರಬೇಕು, ಜನ್ ನಮ್ಮ ಹೊಸಕೋಟೆ ಜನರು ಆರ್ಥಿಕವಾಗಿ ಸಬಲರಾಗಬೇಕು, ಸಶಕ್ತರಾಗಬೇಕು ಅಂದ್ಬಿಟ್ಟು ಇವತ್ತು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಜೆಪಿನಲ್ಲಿ ನಾಯಕತ್ವ ಯಾರ್ದಿದೆ? ಅವರೆಲ್ಲ ಲೀಡರ್ಗಳು ಒಬ್ರು ಪಾಕ್ಸೋ ಕೇಸ್ನಲ್ಲಿ ಇದ್ದಾರೆ, ಇನ್ನೊಬ್ರು ಮಹಿಳೆಯರ ಅಟ್ರಾಸಿಟಿ ಮತ್ತೆ S C S T atrocity ಮಾಡೋದ್ರಲ್ಲಿ ಇವತ್ತು ಬೇಲ್ ಮೇಲೆ ಓಡಾಡ್ತಾ ಇದ್ದಾರೆ. ಈ ಬಿಜೆಪಿ ಅವರಿಗೆ ನಮ್ಮ ಮೇಲೆ ಯಾವುದೇ ರೀತಿಯಾದಂತ ಆರೋಪಗಳು ಮಾಡ್ಲಿಕ್ಕೆ ಆಗ್ಲಾರ್ದೆ ಇವತ್ತು ಸಿ ಎಂ ಅವ್ರ ವಿರುದ್ಧ ಇರ್ಬೋದು, ಡಿ ಸಿ ಎಂ ಅವ್ರ ವಿರುದ್ಧ ಇರ್ಬೋದು, ವೈಯಕ್ತಿಕವಾಗಿ ನಿಂದನೆ ಮಾಡಕ್ ಪ್ರಾರಂಭ ಮಾಡಿದ್ದಾರೆ. ಬಿಜೆಪಿ ಅವರ ಸಮರ್ಥ ನಾಯಕತ್ವ ಇಲ್ಲಿ ಇರ್ಲಾರ್ದ ಕಾರಣ ಪ್ರತಿದಿನ ಹೋಗ್ಬಿಟ್ಟು ಡೆಲ್ಲಿಗೆ ಅಮಿತ್ ಶಾ ಅವ್ರ ಮುಂದೆ ಮತ್ತೆ ನಿಮ್ಮ ಮೋದಿ ಅವ್ರ ಮುಂದೆ ಅಳ್ತಾರೆ, ಸರ್ ಇಲ್ಲಿ ನಮ್ಗೇನು ಆಗ್ತಾ ಇಲ್ಲ, ನೀವೇನಾದ್ರೂ ನಮ್ಗೆ ಶ್ರೀರಕ್ಷೆ ಮಾಡ್ಬೇಕು ಅಂದ್ಬಿಟ್ಟು. ಅದಕ್ಕೆ ತಕ್ಕಂಗೆ ಪಾಪ ಇಲ್ಲಿ ಸಮರ್ಥ ನಾಯಕತ್ವ ಇಲ್ಲ, ಇಲ್ಲಿ ಯಾವ್ದನ್ನು ಕೂಡ ಎದುರ್ಸಕ್ ಆಗ್ತಾ ಇಲ್ಲ, ಗ್ಯಾರಂಟಿಗಳು ಸಮರ್ಪಕವಾಗಿ ಜನರಿಗೆ ಸೇರ್ತಾ ಇದೆ, ಎಲ್ಲ ಇಲಾಖೆನಲ್ಲಿ ಕೆಲಸ ಆಗ್ತಾ ಇದೆ, ಅವ್ರಿಗೆ ಯಾವುದೇ ಇಶ್ಯೂ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಇವತ್ತು ನಮ್ಮ ಲೀಡರ್ಗಳ ಮೇಲೆ C B I, I T, E D ಇಂಥವೆಲ್ಲಾನು ಕೂಡ ನಮ್ಮ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ಆದ್ರೆ ಇದು ಕಾಂಗ್ರೆಸ್ ಪಕ್ಷದ ನಾಯಕರಿದ್ದಾರೆ, ಇದು ಯಾವುದಕ್ಕೂ ಹೆದರಲ್ಲ, ಬೆದರೋದಿಲ್ಲ. ಇದು ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್, ಇದು ಖರ್ಗೆ ಸಾಹೇಬ್ರ ಕಾಂಗ್ರೆಸ್, ಇದು Siddaramaiah ಅವರ ಕಾಂಗ್ರೆಸ್, ಇದು ಕನಕಪುರ ಬಂಡೆಯ D K Shivakumar ನೇತೃತ್ವದ ಕಾಂಗ್ರೆಸ್ ಇದೆ. ಇಲ್ಲಿ ನೀವು ಯಾವ ತಿಪ್ಪರ್ಲಾಗ ಹಾಕಿದ್ರು ಕೂಡ, ನೀವು ಸಿ ಬಿ ಐ ಅನ್ನಿ, I T ಅನ್ನಿ, ಇಡಿ ಅನ್ನಿ, ಏನ್ ತಿಪ್ಪರ್ಲಾಗ ಹಾಕಿದ್ರು ಕೂಡ ಇಲ್ಲಿ ನಿಮ್ಮ ಸರ್ಕಾರ ಬರೋದಿಲ್ಲ.
ಯಾಕಂದ್ರೆ ಇಲ್ಲಿ ನಾವು ಒಂದು ನವ ಕರ್ನಾಟಕದ ನಿರ್ಮಾಣವನ್ನ ನಾವು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ. ಬಿಜೆಪಿ ಅವರು ಏನ್ ಬೇಕಾದ್ರೂ ಹೇಳ್ಬೋದು, ಎಲ್ಲಿ ಅಭಿವೃದ್ಧಿ ಚರ್ಚೆಗೆ ಬರ್ತಾರೆ ಆ ವೇದಿಕೆಯನ್ನ ಅವರೇ ಸಿದ್ಧಪಡಿಸ್ಲಿ, ನಾವೆಲ್ಲರೂ ಹೋಗ್ಲಿಕ್ಕೆ ಸಿದ್ಧ ಇದ್ದಾರೆ. ನಮ್ಮ ನಾವೊಬ್ಬರೇ ಸಾಕು ಅವರಿಗೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋಕ್ಕೆ. ನಾವು ಶರತ್ ಅವ್ರು ಹೋದ್ರೆ ಸಾಕು, ಯಾರು ವೇದಿಕೆಯಲ್ಲಿ ಇರೋ ಇರೋದಿಲ್ಲ. ಅಂಕಿಅಂಶಗಳ ಮೇಲೆ ಚರ್ಚೆ ಮಾಡೋಣ, ನಮ್ಮ ಪಕ್ಷದ ಇತಿಹಾಸದ ಮೇಲೆ ಚರ್ಚೆ ಮಾಡೋಣ, ಸಿದ್ಧಾಂತದ ಬಗ್ಗೆ ಚರ್ಚೆ ಮಾಡೋಣ, ಬಂಡವಾಳದ ಬಗ್ಗೆ ಚರ್ಚೆ ಮಾಡೋಣ, ಉದ್ಯೋಗ ಸೃಷ್ಟಿ ಬಗ್ಗೆ ಚರ್ಚೆ ಮಾಡೋಣ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಚರ್ಚೆ ಮಾಡೋಣ, ಕರ್ನಾಟಕದ ನವನಿರ್ಮಾಣದ ಒಂದು ನೀಲಿ ನಕ್ಷೆ ಏನಿದೆ ಅಂತ ಚರ್ಚೆ ಮಾಡೋಣ. ಆದ್ರಿಂದ ಅವ್ರ ಕಡೆ ಇವೆಲ್ಲ ಇದೆಲ್ಲ ಏನು ಹೇಳೋದಿಲ್ಲ. ಏನಾದ್ರೂ ಹೇಳಿದ್ರೆ ಬರೇ ಧರ್ಮದ ಮತ್ತೆ ಜಾತಿಯ ಹೆಸರಿನಲ್ಲಿ ಇವರು ಕೋಮದ ವಿಷ ಬೀಜವನ್ನ ಇಟ್ಟು ಬಿತ್ತಿ ನಮ್ಮ ಸಮಾಜದಲ್ಲಿ ಒಡಕನ್ನ ಸೃಷ್ಟಿ ಮಾಡೋದು ಅಷ್ಟೇ ಕೆಲಸ ಆಗ್ತಾ ಇದೆ ಇವತ್ತು.